ಹೊಟ್ಟೆ ಹಸ್ತತಿ ನನಗೆ. ಆ ಗಂಡನ ಊಟಕ್ಕೆ ಕರಿಬೇಕಂತ ಹೇಳಿ ಇಲ್ಲಿ ನೋಡಕಿಗೆ ಈ ಭಾರತಿ ಮೋಸ ಮಾಡಿಬಿಟ್ಲ ನನಗೆ. ಅಯ್ಯೋ ಹೊಟ್ಟೆ ಹಸ್ತತಿ, ನೋಡೋಣ ಏನಾರ ಐತೆನ. ಎಲ್ಲ ಬೋಗಣಿ ಖಾಲಿ ಮಾಡಿಟ್ಬಿಟ್ರ ನನಗರ ಹೊಟ್ಟೆ ಹಸ್ಬಿಟ್ಟತಿ. ಅಯ್ಯೋ ಏನು ಮಾಡ್ಲಪ್ಪ ಈ ಭಾರತಿನ, ಏನು ಮಾಡ್ಲಿ ಅಂತಿನ್ನ. ಅಲ್ಲ ಗಂಡನ್ನು ಒಂದೀಟರ್ ಕಬರ್ ಇರಕ್ಕಿಲ್ಲ ನಮ್ಮ ಆಣಿಗೆಡಿಗೆ.
ಯಾರೋ ಯಾರೋ ಗೀಚಿ ಹೋದ ಹಾಡು ಹಣಿಯ ಬರಹ.
ಗಂಡ ತಿನ್ನಾನ ಬಿಟ್ಟಾನ ಅನ್ನೋದಿಲ್ಲ, ಹೊಟ್ಟೆ ಹಸ್ಕೊಂಡಿರ್ತಾನ ಅನ್ನೋ ಖಬರಿಲ್ಲ. ಹಾಡು ಹಾಡಕತ್ತಾಳ ಬೇಕಂತ ನಾನು ನೋಡಿ ಹಾಡಕತ್ತಾಳ ಈಕಿ. ಲೇ ಭಾರತಿ, ಗಂಡ ತಿಂದಾನ ಬಿಟ್ಟಾನ ಅನ್ನೋ ಖಬರಿಲ್ಲನ? ಮನೆಗೆ ಏನೇನು ಇಲ್ಲ, ನಂಗೆ ಹೊಟ್ಟೆ ಹಸ್ತತಿ, ಏನಾರ ಮಾಡ್ಕೊಡ್ಬಾ.
ಹ್ಮ್ ನಾನ್ಯಾಕೆ ಮಾಡ್ಕೊಡ್ಬೇಕು? ದೇವ್ರ ಕೈ ಕೊಟ್ಟನಿಲ್ಲ, ಮಾಡ್ಕೊಂಡ್ ತಿನ್ನು.
ಏನ್ಲೇ ನಾನು ಅಡಿಗೆ ಮಾಡ್ಕೊಂಡ್ ತಿನ್ಬೇಕಾ? ಅದು ನಾನು. ಬಾ ಮಾಡ್ಕೊಡ್ಬಾ.
ಈ ಅಹಂಕಾರದ ಮಾತು ನಿನ್ನ ಹತ್ರನೇ ಇಟ್ಕೋ, ಬೇಕಂದ್ರೆ ಮಾಡ್ಕೊಂಡ್ ತಿನ್ನು.
ಲೇ ನನಗೆ ಮೋಸ ಮಾಡಿ ಸಹಿ ಹಾಕಿಸ್ಕೊಂಡು ನನ್ನ ಬೀದಿ ತಳಿದೆ ಅಲ್ಲಿ.
ಓ, ನಾ ತಪ್ಪು ಮಾಡಿದ್ನಲ್ಲ ಮನ್ಯಾಗ ಇಟ್ಕೊಂಡು ಬೀದಿಗೆ ಹಾಕ್ಬೇಕಿತ್ತು.
ಲೇ ಭಾರತಿ, ಜಾಸ್ತಿ ಆತ ನಿನ್ನ ಮಾತ.
ಅವಾಜ್ ಹಾಕ್ಬೇಡ. ಇಡ್ದಿನ ನಿನ್ನ ದರ್ಬಾರ್ ಇತ್ತು, ಈಗ ನನ್ನ ದರ್ಬಾರ. ನಾ ಹೇಳ್ದಂಗ ಕೇಳ್ಕೊಂಡು ಇರುವಂಗಿತ್ತಂದ್ರೆ ಈ ಮನ್ಯಾಗಿರು, ಇಲ್ಲ ಅಂದ್ರೆ ಹೋಗ್ಬೋದು. ಹೊಟ್ಟೆ ಸತಿ ಅಡುಗೆ ಮಾಡ್ಕೊಡು. ಹ್ಞೂ ಹ್ಞೂ ನೀನೇ ಮಾಡಬೇಕು, ನೀನೇ ಮಾಡ್ಕೊಂಡು ತಿನ್ನು. ಏನೋ ಪಾಪ ನನ್ನ ಗಂಡ ಅಂತೇಳಿ ಇರಕ್ ಬಿಟ್ರೆ ನೀನು ನನಗೆ ಟಬರ್ ಮಾಡ್ತೀಯನ? ಹ್ಞೂ ನೋಡು, ತಗ್ಗಿ ಬಗ್ಗಿ ಇರುವಂಗಿತ್ತಂದ್ರೆ ಇರು, ಇಲ್ಲ ಅಂದ್ರೆ ಹೋಗ್ಬೋದು.
ನಿಂದ ಭಾಳ ಆತ್ಲೆ. ಹಾ ನನಗ ಮೋಸ ಮಾಡಿಬಿಟ್ಟೆ ಅಲ್ಲಿ, ಕಟ್ಕೊಂಡಿರೋ ಗಂಡಗ ಮೋಸ ಮಾಡಿದೆ ಅಲ್ಲಿ ನೀನು. ಏನಿದು ನಿನ್ನ ಅವತಾರ? ಹಾ
ಏನಾಗೈತೆ ನನ್ನ ಅವತಾರಕ್ಕೆ? ಚಂದ ಐತಲ್ಲ, ಅಷ್ಟಕ್ಕೂ ಏನು ಕೇಳುವಂಗಿಲ್ಲ. ನನ್ನ ಜೀವನ ನನ್ನ ಇಷ್ಟ. ಇಷ್ಟು ದಿನ ನಿನಗೆ ಹೆಂಗೆ ಬೇಕೋ ನೀ ಬದುಕಿದಿ, ಈಗ ನನಗೆ ಹೆಂಗೆ ಬೇಕೋ ನಾ ಹಂಗತಿ ಬದುಕ್ತೀನಿ.
ಏ ಭಾರತಿ ನೋಡೋ, ಸರಿ ಇರಂಗಿಲ್ಲ ನೋಡ ಇದು.
ಏ ನೋಡ, ನೀನು ಕೂಗಾಡ್ಬೇಡ. ನನಗೆ ನೀನು ಕೂಡ ಹೊಳ್ಳಿ ಕೂಗಾಡಕ್ಕೂ ಇಷ್ಟ ಇಲ್ಲ, ಯಾಕಂದ್ರೆ ನಾನು ಹಂಗೆ ಇದ್ದಕ್ಕೆಲ್ಲ ಪ್ರೆಗ್ನೆಂಟ್ ಲೇಡಿ. ಸೊ ನೀನು ಕೂಗಾಡ್ಬೇಡ. ಹ್ಞೂ ಹೊಟ್ಟೆ ಹಸಿವಾಗಿತ್ತಂದ್ರೆ ಮಾಡ್ಕೊಂತೀನಿ, ಆಗಂಗಿಲ್ಲ ಅಂತಂದೆ ಅಂದ್ರೆ ಊರಾಗ ಹ್ಞೂ ಭಿಕ್ಷಕ್ಕೆ ಹೋಗ್ಬಾ. ಯಾರಾದರೂ ಒಂದು ತುತ್ತು ನಿನ್ಗೇನೋ ನಿಂದು ಹಣೆ ಬರ ಚೆನ್ನಾಗಿತ್ತಂದ್ರೆ ಯಾರಾದರೂ ಒಂದು ತುತ್ತು ಅನ್ನ ಹಾಕಾರ, ಇಲ್ಲ ಅಂದ್ರೆ ನೀನು ಮಾಡೋಕ್ಕಾಗಂಗಿಲ್ಲ.
ನಾನು ಭಿಕ್ಷೆಗೆ ಹೋಗ್ಬೇಕಾ? ನಾ ಯಾಕೆ ಹೋಗ್ಬೇಕ್ಲೆ? ಇದು ನನ್ನ ಮನಿ, ಇದು ನನ್ನ ಆಸ್ತಿ.
ಯಾವುದು ನಿಂದು? ಇಟ್ಟು ದಿನ ನಿಂದು ಇಂತಿತ್ತು, ಈಗ ನಿಂದಲ್ಲ, ಇದು ನನ್ನ ಆಸ್ತಿ. ಈಗೆಲ್ಲ ಆಸ್ತಿ ನನ್ನ ಹೆಸರಲ್ಲೇ ಆಗೈತಿ, ಇಲ್ಲೇನು ಇಲ್ಲ ನಿಂದು. ನಾವು ಹೇಳ್ದಂಗೆ ಕೇಳ್ಕೊಂಡು ಇರುವಂಗಿತ್ತಂದ್ರೆ ಇರು, ಇಲ್ಲ ಅಂದ್ರೆ ಹೋಗ್ಬೋದು. ಆಮೇಲೆ ಸುಮ್ಮನೆ ಕಿರ್ಚಾಡ್ಬೇಡ ಮನ್ಯಾಗ, ನನಗದೆಲ್ಲ ಇಷ್ಟ ಆಗಂಗಿಲ್ಲ. ಹ್ಮ್, ಸರಿ ಆಯ್ತು, ಊಟ ಬೇಕು ಅಂತಂದೆ ಅಂದ್ರೆ ಇರಲಿ, ಇವತ್ತು ಊಟ ಹಾಕ್ತೀನಿ. ಬಟ್ ಹಂಗೆ ಬಿಟ್ಟು ಹಾಕಕ್ಕೆ ನನಗೂ ಆಗಂಗಿಲ್ಲಲ್ಲ, ಅದಕ್ಕೆ ನೀನು ಕೆಲಸ ಮಾಡಬೇಕು ಅಂದ್ರೆ ಮಾತ್ರ ನಿನಗೆ ಹೊಟ್ಟೆಗೆ ಊಟ, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ದುಡ್ದಾಗಲ್ಲ ಹಾಂ ಹೊಟ್ಟೆಗೆ ಬರೋದು.
ಪುಗ್ಸಟ್ಟಿ ನಿನ್ನ ಕುಂದ್ರಿಸಿ ಹೆಂಗೆ ಊಟ ಹಾಕಾಕತ್ತೆ ಹೇಳಿ ನೋಡೋನು.
ಏ ನೀನ್ ಭಾಳ ಮಾತಾಡಕತ್ತೀಯಾ ನೋಡಿಲ್ಲ, ನಿನ್ನ ಸಾಯಿಸ್ಬಿಡ್ತೀನಿ.
ಈ ಸಾಯಿಸ್ಬಿಡ್ತೀನಿ, ಕೊಚ್ಚಿ ಬಿಡ್ತೀನಿ, ಕೊಂದು ಬಿಡ್ತೀನಿ, ಇವೆಲ್ಲ ಮಾತು ನನ್ನ ಹತ್ರ ನಡೆಯಂಗಿಲ್ಲ. ಹ್ಞೂ ನೀ ಗಂಟ್ಲ ಹರ್ಕೊಂಡು ಒದರೋಕ ಹೋಗ್ಬೇಡ. ನಿಂದು ಈ ಚೀರಾಟ ಅರ್ಚಾಟ ಹಾಂ ಯಾರು ಕೇಳೋರ್ನು ಇಲ್ಲ ಈ ಮನ್ಯಾಗ. ನಿನಗೆ ಎರಡು ಆಪ್ಷನ್ ಅದಾವ. ಈ ಮನ್ಯಾಗ ಇರುವಂಗಿತ್ತಂದ್ರೆ ಕೆಲಸ ಮಾಡ್ಕೊಂಡು ಇರ್ಬೋದು, ಇಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್ಬೋದು. ನೋಡು, ಆಯ್ಕೆ ನಿನ್ನದು. ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು?
ಎಷ್ಟು ಸೊಕ್ಕಿರ್ಬೇಕು ನಾನು ಕೆಲಸ ಮಾಡ್ಬೇಕಂತ. ನನ್ನ ಮನ್ಯಾಗ ನನಗೊಂದು ತೂತು ಕೂಳು ಇರ್ಲಾರ್ದಂಗೆ ಮಾಡಿಟ್ರಲ್ಲಿ ಇವರೆಲ್ಲರೂ ಸೇರಿ. ಆ, ಎಂಥವ್ರು ಇರ್ಬೇಕು ಇವ್ರು. ಒಂದು ಕೈ ನೋಡ್ಕೊಂತೀನಿ ಇವ್ರನ್ನ. ನಾನು ಯಾಕೆ ದುಡಿಬೇಕು? ಹ್ಞೂ ನಾ ಹೋಟೆಲ್ಗೆ ಹೋಗಿ ತಿಂದು ಬರ್ತೇನೆ.
ಹೋಗ್ ಹೋಗ್ <laughs> ಹೋಟೆಲ್ಗೆ ಹೋಗಿ ತಿಂದು ಬಾ. ಎಷ್ಟು ದಿನ ತಿಂತೀನಿ ನೋಡ್ತೀನಂತ.
ನನ್ನ ಹತ್ರ ರೊಕ್ಕ ಅದಾವ, ಹೊರಗೆ ಹೋಗಿ ತಿಂದು ಬರ್ತೀನಿ. ಈ ತಿರುಪತಿ ಯಾವತ್ತಿದ್ರು ಸಿಂಹನ ಸಿಂಹನ ಥರನ ಹೋಗುತ್ತೆ ತಿರುಪತಿ.
ತಿರುಪತಿ ತಿರುಮಲ ವೆಂಕಟೇಶ ಟುಮ್ ಟಕಪ್ಪ ಟಪ ಟುಮ್ ಟಕಪ್ಪ, ಇನ್ನು ಮುಂದೆ ಐತಿ ಬಾರಪ್ಪ ನಿನ್ನ ಭವಿಷ್ಯ.
ಅಲ್ಬೇ ಈಗ ಅದ್ಕೊಂತ ಎದಕ್ ಕುಂತೀನಿ ನೀನು? ಅಳುವಂಥದ್ದು ಏನಾಗೈತ್ ಬೇ?
ನಿಮ್ಮ ತಮ್ಮ ನಾನು ನೋಡಕ್ ಬರ್ಲಿಲ್ಲಲ್ಲ, ಅದಕ್ಕೆ ನನಗೆ ಒಂಥರ ಹೊಟ್ಟೆ ಕರ ಕಲಸ್ದಂಗಾತು. ಆ ಹೆಂಡತಿ ಮನೆಗೆ ಹೋದ, ನಾನು ನೋಡಕ್ ಬರ್ಲಿಲ್ಲ ನೋಡಿ ನಿಮ್ಮ ತಮ್ಮ.
ಹೋಗೋ ಮಂಜಾಳ ಹೋಗ. ಆ ಏನ್ ಬೇವ ಇದು ಸಣ್ಣ ಪುಟ್ಟ ವಿಷಯಕ್ಕೆ ಹಿಂಗ ಹತ್ಕೊಂತ ಕುಂದ್ರಕ್ ಹೋಗ್ಬೇಡ. ಏನಾತ ಹೆಂಡತಿ ಮನಿಗೆ ಹೋದ್ನಾ ಬರ್ತಾನ ತಡಿ.
ಹ್ಮ್ ನೋಡವ, ಎಲ್ಲಾರು ನನ್ನ ಬಾಯಿನ ಮುಚ್ಚಾಕತ್ತಾರ. ಹ್ಮ್ ಮುಂದೆ ಹೆಂಗೈತೆ ನಾವ ನಿನ್ನ ಪರಿಸ್ಥಿತಿ? ಹುಡುಗಿ ಅಂಕರು ಬೇರೆ ಐತದ. ಬರೀ ಇಂಥದ ಮಾಡಿ ನೀನು. ಚಂದಗ ಇರೋದಾತಂದ್ರೆ ಇರು, ಇಲ್ಲಾಂದ್ರೆ ಹೋಗ್ಬಿಡು. ಈ ಬಂದಲ್ಲಿ ಹೋದಲ್ಲಿ ಹೆಂಗಿರ್ಬೇಕಂತ ಗೊತ್ತಿಲ್ಲ ನಿನಗೆ. <laughs> ಹುಡುಗಿ ಬರೋಬ್ಬರಿ ಅದ ನೋಡು, ಅವ್ರ ಒಂದು ತಕ್ಕಂತೆ ಹುಟ್ಟಾಳಕಿ.
ಏ ಈಕಿ ನಮ್ಮ ಸುಮ್ ಕುಂದ್ರಕ್ಕೆಲ್ಲ ಯವ್ವ.
ಹ್ಮ್ ಮಾಮ, ನಿಮ್ಮ ಹಾಳಾಕತ್ತಿಲ್ಲ ನನ್ನ ಮಗ ಇನ್ನೂ ನೋಡಕ್ ಬರ್ಲಿಲ್ಲ ಅಂತೇಳಿ.
ಹೌದಾ ಬೇವ? ಹ್ಮ್ ಆರಾಮದಿ ಅಬಿ?
ನಾ ಆರಾಮಿದ್ರೇನು ಸತ್ರೇನು, ನಿನಗೇನು ಫರಕ್ ಬೀಳ್ತತಿ? ಸೀದಾ ಬರೋಣ ಹೆಂಡತಿ ಮನೆಗೆ ಹೋಗಿ. ಅವು ಬೇಕಾದ್ಲ ನಿನಗ? ಹಾ, ಹೆಂಡತಿ ಮನಿನ ಬೇಕಾತು. ಈಗ ಮತ್ತೆ ಓಡ್ ಬಂದಾನ ಆರಾಮದಿಯನ ಅಂತೇಳಿ. ಈಕಿನ ಯಾಕೆ ಕರ್ಕೊಂಬಂದಿ? ನೀನೊಬ್ಬನ ಬರ್ಬೇಕಿತ್ತು. ನಾನು ನಿನಗೆ ಹೇಳಿದ್ನಿಲ್ಲ ಈ ಮನೆಯೊಳಗೆ ಈ ಹುಡುಗಿ ಕಾಲಿಡುವಂಗಿಲ್ಲ ಅಂತೇಳಿ.
ಈ ಜಗಳ ಬಗ್ಗೆ ಏನ ಹರವಲ್ ತಗಿ. ಅಲ್ಲ ಈಕಿ ನಮ್ಮವ್ಗ ಏನಾರ ಬುದ್ಧಿ ಗಿದ್ದಿ ಐತಿಲ್ ಬೇ ಐತಿ ಏನ
ಮಲ್ಲಪ್ಪ, ನೀ ಒಂದಿಟ್ಟು ಸುಮ್ಮಿದ್ದು ಬಿಡು. ನೋಡು, ಈ ಮನ್ಯಾಗ ನಿನಗಟ್ಟ ಜಾಗ, ಆಕೆಗೆ ಜಾಗ ಇಲ್ಲ.
ಯತಿ ಇದನ್ನೆಲ್ಲ ನೋಡ್ಕೊಂಡು ನನ್ಗೆ ಸುಮ್ಮಿರಕ್ ಆಗಂಗಿಲ್ವ? ಅಲ್ಲ ಪಾಪ ಬಂದು ಇಲ್ಲಿ ನಿಂತಾಳ ರೇಣುಕಾ. ಆಕಿ ಇದ್ರಿಗೆ ಹಿಂಗತಿ ಮಾತಾಡಿದ್ರ ಆಕಿ ಮನ್ಸಿಗೆ ನೋವಾಗಂಗಿಲ್ಲನ? ಯತಿ ಯತಿ ಏನಾರ ಮಾಡೈತಿ?
ಮಲ್ಲಪ್ಪ, ನೀ ಸುಮ್ಮಿರು. ಉತ್ತರ ಕೊಡ್ಬೇಕಾದ್ರೆ ಉತ್ತರ ಕೊಡ್ತಾರ, ನಾ ಉತ್ತರ ಕೊಟ್ರ ಅದು ಬರೋಬ್ಬರಿ ಆಗಂಗಿಲ್ಲ.
ಯವ್ವ ಯಾವ ಮನ್ಯಾಗ ನನ್ನ ಹೆಂಡತಿ ಜಾಗ ಇಲ್ಲೋ ನಾನು ಈ ಮನ್ಯಾಗ ಇರಂಗಿಲ್ಲ.
ಹಂಗಾದ್ರೆ ನಿನಗೆ ಹಿಂತಿನ ಮುಖ್ಯ ಅಲ್ಲನ? ನಾ ಮುಖ್ಯ ಅಲ್ಲನ?
ಯವ್ವ ಎರಡು ಕಣ್ಣು ಒಳಗ ನಿನಗ ಯಾವ ಕಣ್ಣು ಬೇಕು ಅಂತ ಕೇಳಿದ್ರ ನಾ ಏನು ಹೇಳಿ? ಮನುಷ್ಯನಿಗೆ ಎರಡು ಕಣ್ಣು ಹೆಂಗೆ ಮುಖ್ಯನೋ ಹಂಗ ಜೀವನದಾಗ ಹಾ ಹೆಂಡತಿನೂ ಮುಖ್ಯ ಕಳ, ತಾಯಿನೂ ಮುಖ್ಯ ಕಳ. ತಾಯಿ ಅದಕ್ಕೆ ಜೀವ ಕೊಟ್ಟವಳ ಆದ್ರ ಹೆಂಡ್ತಿ ಎನ್ನಿಸ್ಕೊಂಡಾಕಿ ಆ ಕೈ ಹಿಡಿದು ಜೀವನ ನಡೆಸ್ತಿರ್ತಾಳ. ಹಿಂಗಿದ್ದಾಗ ಏನ್ ತುತ್ತ ಮುತ್ತ ಅಂದ್ರೆ ನಾ ಏನು ಹೇಳ್ಬೇಯವ್ವ? ನಾ ಎಲ್ಲಿರ್ತೀನೋ ನನ್ನ ಹೆಂಡತಿ ಅಲ್ಲಿರ್ತಾಳ.
ಅತಿ, ನಿನ್ನಿದ್ರಿಗೆ ನಾ ಎಷ್ಟು ಮಾಡಿದ್ರು ಸಣ್ಣಾಕಿನ. ಒಂದು ಮಾತು ಹೇಳ್ತೀನಿ ಅತ್ತಿ, ತಪ್ಪು ತಿಳ್ಕೊಬೇಡ. ಅತಿ, ರೇಣುಕಾ ಅಕ್ಕಂದು ಏನು ತಪ್ಪೈತಿ ಹೇಳು? ಮಾಮಂದ ತಪ್ಪಲ್ಲ, ಆಕಿನ ಇಷ್ಟಪಟ್ಟಿದ್ದು ಅವರ. ಹ್ಞೂ, ಅವರ ತಾಯಿ ಕಟ್ಯಾರ.
ಈಗ ಮದುವೆಗಿಂದ ಮುಗಿದು ಹೋತು. ಈಗ ನಮ್ಮಪ್ಪ ನಮ್ಮವ್ವ ಈಗ ನಾನು ಹೆಂಗೆ ಒಪ್ಕೊಂಡ್ರು, ಈಗ ನಮ್ಮವ್ವ ನನ್ನ ಒಪ್ಕೊಂಡ್ಲ, ನಾನು ಇನ್ನೊಬ್ಬರನ್ನ ಮದುವೆಗಿದ್ದೆ ಒಪ್ಕೊಂಡು ಬಂದ್ಲಿಲ್ಲ, ಹಂಗೆ ನೀನು ಒಪ್ಕೋ ಅತ್ತಿ, ನನ್ನ ಸೊಸಿ ಅಂತ ಒಪ್ಕೋ. ಗಾಯತ್ರಿ ನಿಂದ ಬೇರೆ ಆಕಿದ ಬೇರೆ, ನಿನ್ನಂಗಾಗಿತ್ತಂದ್ರೆ ನಾನು ಒಪ್ಕೊಂತಿದ್ದೆ. ನಿಮ್ಮಪ್ಪ ನಿಮ್ಮವ್ವ ನಿನ್ನ ಹೆಂಗೆ ಒಪ್ಕೊಂಡ್ರಲ್ಲ ನಾನು ಒಪ್ಕೊಂತಿದ್ದೆ. ಆದ್ರ ಯಾರ್ದೋ ಮನಿ ಸೊಸೆಯಾಗಿ ಯಾರ್ದೋ ಖುಷಿನ ಬಗಲಾಗಿಟ್ಕೊಂಡು ನನ್ನ ಮಗನ ಕೈಲಿ ತಾಳಿ ಕಟ್ಟಿಸ್ಕೊಂಡು ಹ್ಞೂ ಈಗ ನನ್ನ ಮನೆ ಸೊಸಿ ಅಂತ ಬಂದ್ರೆ ನಾನು ಒಪ್ಕೊಳಕ್ ತಯಾರಿಲ್ಲ. ಯಾರ್ದೋ ಖುಷಿಗೆ ನಾನು ಹಾಂ ಆ ಮಗಕ್ಕ ನನಗೆ ಇಷ್ಟ ಇಲ್ಲಲೇ, ನನ್ನ ಮಗಗ ಬುದ್ಧಿಲ್ಲ, ಆ ಖುಷಿನ ತನ್ನ ಕೂಸಂತ ಒಪ್ಕೋಬೋದು, ಆದ್ರೆ ನಾ ಒಪ್ಕೊಳಂಗಿಲ್ಲ. ಅದು ನನ್ನ ರಗತ್ತಲ್ಲ, ಅದು ಬೇರೆದವ್ರ ರಗತ, ಇದಕ್ಕೆ ಮರೆ ಒಪ್ಪಂಗಿಲ್ಲ ನಾನು. ಅತ್ತಿ ಹಂಗತಿ ಅಂದ್ರೆ ಹೆಂಗ? ನೀ ಸುಮ್ ಕುಂದ್ರ ಗಾಯತ್ರಿ, ಅವ್ರ ತಾಯಿ ಮಕ್ಕಳದ ಜಗಳ ನಿಂದೇನೈತಿ ಸುಮ್ರು, ಯಾವ ಒಂದಿಟ್ಟು ಸುಮ್ಮಿರು ನೀನು.
ಯವ್ವ ನಾ ಬೇಕಾ ಬೇಡ ನಿನಗೆ?
ನೀ ಬೇಕು, ಆದ್ರ ನಾನು ಆಕಿನ ಯಾವತ್ತೂ ಸೊಸಿ ಅಂತ ಒಪ್ಕೊಳಂಗಿಲ್ಲ. ಎತ್ತಿ ಎಲ್ಲ ಮುಗ್ದ ಹೋಗೈತಿ, ನೀನು ನನ್ನ ಸೊಸಿ ಅಂತ ಒಪ್ಕೊಂಡ್ರು ಅಷ್ಟ ಬಿಟ್ರು ಅಷ್ಟ. ಈಗ ರೇಣಕ್ಕ ಮಾಮನ ಹೆಂಡತಿ ಆಗೇ ಬಿಟ್ಟಾಳ. ಹಾಂ ಅದನ್ನೆಲ್ಲ ಹಠ ಬಿಟ್ಬಿಡತ್ತಿ, ಒಪ್ಕೋ ಸೊಸಿ ಅಂತ ಒಪ್ಕೋ. ಆಯ್ತು ಒಪ್ಕೊಂತೀನಿ, ಆದ್ರೆ ಒಂದು ಕಂಡೀಷನ್.
ಏನು ಕಂಡೀಷನ್ ಅದು? ಹ್ಞೂ ಏನು ಹೇಳ್ಬಿ?
ಆಯ್ತು, ಆಕಿ ಸೊಸೆಯಾಗಿ ನನ್ನ ಮನೆ ಬರಲಿ, ಆದ್ರೆ ಆ ಮಗುವನ್ನ ಕರ್ಕೊಂಬರುವಂಗಿಲ್ಲ, ಆ ಮಗುನ ಬಿಟ್ಟು ಬಾ ಅಂತ ಅಂದ್ರೆ ನಾನು ನನ್ನ ಸೊಸಿ ಅಂತ ಒಪ್ಕೊಂತೀನಿ.
ಅವ್ವ ನಿಂದ ಯಾಕ ಅತಿ ಆತ್ವಾ ಅಲ್ಲಿ ಬೇ? ಹಾಂ ಕರಾನ ಬಿಟ್ಟು ಆಕಳ ನಟ ಒಳಗೆ ಕರ್ಕೊಳೋದನ? ಎಲ್ಲಿ ನ್ಯಾಯ ಬೇ ಒಯ್ದ? ಸೊಸಿನ ಕರ್ಕೊಂತಿ ಅಂತ ಮಗು ಬೇಡ ಅಂತ, ಆ ಮಗು ನೀನು ಮಾಡೋದು ಎಲ್ಲಿ ಹೋಗ್ಬೇಕು ಅದನ್ನ ವಿಚಾರ ಮಾಡಿ ನೀನು?
ಅದು ನನಗೆ ಗೊತ್ತಿಲ್ಲ, ನನ್ನ ಮನೆಯೊಳಗೆ ನನ್ನ ಸೊಸೆಯಾಗಿ ಅಷ್ಟೇ ಬರ್ಬೇಕಾಕಿ. ಹ್ಞೂ ಇನ್ನೊಬ್ಬರನ್ನ ಕೂಸು ತೊಗೊಂಡು ಬರುವಂಗಿಲ್ಲ.
ಯಾವ ಯಾವ ಮನ್ಯಾಗ ನನ್ನ ಮಗುಗ ಜಾಗ ಇಲ್ಲ ಅಂದ್ರೆ ನಾನು ಆ ಮನ್ಯಾಗ ಇರಕ್ಕೆ ಇಷ್ಟಪಡಂಗಿಲ್ಲ. ಸರಿ ಆಯ್ತು, ನೀ ಯಾವಾಗ ಮತ್ತೆ ಇಷ್ಟೊಂದು ಹಠ ಹಿಡ್ದಿ ಅಂದ್ರೆ ಮತ್ತೆ ನಾ ಏನು ಮಾಡೋಕ್ಕಾಗಂಗಿಲ್ಲ.
ಅತ್ತಿ ನಿನ್ನ ಕೈ ಮುಗಿತೀನಿ ಅತ್ತಿ, ಹಾಂ ಮಾಮನ್ನ ಅಕ್ಕನ ಒಪ್ಕೋ ಅತ್ತಿ. ಈಗ ಒತ್ತಾಯ ಮಾಡಿ ನನ್ನ ಲಗ್ನಕ್ಕೆ ಒಪ್ಸಿದಿ, ಈಗ ನೀ ಹೇಳಿದ್ದಕ್ಕೆ ನಾ ಒಪ್ಕೊಂಡೆ, ಈಗ ನಾ ಹೇಳಿದ್ದಕ್ಕೂ ನೀವು ಒಪ್ಕೋಬೇಕು. ನಾ ಹೇಳಿದ್ದಕ್ಕೆ ನೀವು ಒಪ್ಕೊಲಿಕ್ಕಂದ್ರೆ ಮದ್ವಿನ ಬೇಡ ಮುಂಚುವಿನ ಬೇಡ ನೋಡು. ನೀ ಏನು ಹೇಳ್ತಿ ಅಂತ ಗೊತ್ತೈತೆ ಸಕ್ಕುಬಾಯಿ ಅದಲ್ಲ, ಇವರಿಬ್ರು ಒಪ್ಕೋ ಅಂತ ಹೇಳ್ತಿ. ನನಗಿಷ್ಟ ಇಲ್ಲವ, ನಾ ಹೇಳ್ದಂಗೆ ನಡ್ಕೊಂಡ್ರ ಹ್ಞೂ ಒಪ್ಕೊಂತೀನಿ, ಇಲ್ಲ ಅಂದ್ರೆ ಇಲ್ಲ. ನೀ ಯಾವಾಗ ಇಷ್ಟು ಹಠ ಹಿಡ್ದಿ ಅಂದ್ರೆ ನಾನು ಈ ಮದುವೆ ಆಗಂಗಿಲ್ಲ. ಸಕ್ಕುಬಾಯಿ ಅದಕ್ಕೆ ಇದಕ್ಕೆ ಏನು ಅಡ್ವಾಣಿಲ್ಲ, ಅದ ಬ್ಯಾರೆ ಇದ ಬ್ಯಾರೆ. ಯಾವ್ದು ಬ್ಯಾರೆ ವೀನಿ? ಈಗ ನನ್ನ ಅಳಿಯಾಗಳನ್ನ ನನ್ನ ಮಕ್ಕಳ ಥರ ನಾನು ಸಾಕಿ ಸಲುವಿ ಬೆಳೆಸೀನಿ. ಈಗ ನನ್ನ ಮದ್ವೆನ ಅವ್ರ ಹ್ಯಾಂಡ್ರು ಅವರು ಮುಂದೆ ನಿಂತು ನನ್ನ ಲಗ್ನ ಮಾಡ್ಕೊಡ್ಬೇಕು ಅನ್ನೋದು ನಂದು ಆಸೆ. ನನಗೂ ಒಂದು ಆಸೆ ಐತಿ. ಹಾಂ ಮತ್ತು ನನ್ನ ಆಸೆಗೆ ನೀವು ಒಪ್ಪಂಗಿಲ್ಲ ಅಂದ್ರೆ ನನಗೆ ಈ ಮದ್ವೆನ ಬೇಡ. ಸಕ್ಕುಬಾಯಿ ಹಂಗತಿ ಮಾತಾಡಬೇಡ, ನಮ್ಮ ಮನೆಗೋಸ್ಕರ ನೀ ಏನೆಲ್ಲ ಮಾಡಿ ಈಗ ನಿನ್ನ ಜೀವನ ಚಂದಾಗಕತ್ತೈತಿ. ಹಾಂ ಒಲ್ಲೆ ಅನ್ಬೇಡವ, ನಾನು ಖುಷಿಯಿಂದ.
ಸೊಕ್ಕುಬೈ, ಹಂಗತಿ ಮಾತಾಡಬೇಡ. ನಮ್ಮ ಮನೆಗೋಸ್ಕರ ನೀ ಏನೆಲ್ಲ ಮಾಡಿ ಈಗ ನಿನ್ನ ಜೀವನ ಚಂದಾಗಕತ್ತೈತಿ. ಹಾಂ, ಒಲ್ಲೆ ಅನ್ಬೇಡವ. ನಾನು ಖುಷಿಯಿಂದ ಮದುವೆ ಆಗ್ಬೇಕು ಅಂತ ಅನ್ನೋದಿತ್ತಂದ್ರೆ ನೀವು ಈ ಇದಕ್ಕೆ ಒಪ್ಕೋಬೇಕು. ಹ್ಞೂ ಆತು, ನಿನ್ನ ಸಂಬಂಧ ನಾನು ಹ್ಞೂ ಅಂತ ಒಪ್ಕೊಂಡೀನಿ. ನಮ್ಮ ನಮಗೋಸ್ಕರ ನೀನು ಏನೆಲ್ಲ ಮಾಡಿ ನಿನ್ನ ಜೀವನ ಈಗ ಚಂದ ಆಗಕತ್ತಂದ್ರೆ ನಾನು ನನ್ನ ಸ್ವಾರ್ಥ ನೋಡ್ಕೊಳಂಗಿಲ್ಲ. ಸರಿ ಆಯ್ತು, ನಿನ್ನ ಸಂಬಂಧ ನಾನು ಒಪ್ಕೋತೀನಿ. ಆದ್ರೆ ಒಂದು ವಿಚಾರ, ನಾನು ಯಾವತ್ತೂ ಹ್ಞೂ ಈ ಖುಷಿನ ನನ್ನ ಮೊಮ್ಮಗಂತ ಒಪ್ಕೊಳಂಗಿಲ್ಲ, ಈಗಿನ ಸೊಸಿ ಅಂತ ಒಪ್ಕೊಳಂಗಿಲ್ಲ ನಾನು.
ಏತಿ ಇನ್ನೇನಪ್ಪ ಎಲ್ಲ ಮುಗೀತು ಅನ್ನೋ ಹೊತ್ತಿಗೆ ನೀನು ದೇವ್ರು ಬಂದಂಗ ಬಂದು ಬಿಡ್ತೀವ. ನಮ್ಮವ್ವ ಹುಲಿ ಹಂಗ ಗರ್ಜನೆ ಮಾಡಕತ್ತಿದ್ಲು. ಆಕಿನೇನು ಬಿ ಆ ಇಲ್ಲಿಗತಿ ಮಾಡಿಬಿಟ್ಟಲ್ಲ ಒಂದ್ ಎರಡು ಮಾತು ಮಾತಾಡಿ.
ಅದ ಮಾತು ಬಲ್ಲವಂಗ ಜಗಳಿಲ್ಲಂತ, ಊಟ ಬಲ್ಲವಂಗ ರೋಗಿಲ್ಲಂತ. ಹಂಗ ಮಾತು ಮಾತಾಡಕ್ಕೆ ಬರ್ತತಂತೆ, ಯಾವ ಪವರ್ ಮಾತಾಡಬಾರ್ದು ಮಲ್ಲ. ಸಮಯ ಸಂದರ್ಭಕ್ಕೆ ನಾ ತಕ್ಕಂತೆ ಮಾತಾಡ್ಬೇಕು. ಅದಕ್ಕೆ ಮಾತಿಗೆ ತೂಕ ಇರ್ತತಿ, ಬೆಲೆ ಇರ್ತತಿ.
ಮತ್ತು ರೇಣುನ್ನ ಒಪ್ಕೊಳಂಗಿಲ್ಲ ಅಂತಂತಾಳ, ಖುಷಿನ ಒಪ್ಕೊಳಂಗಿಲ್ಲ ಅಂತಾಳ, ಹ್ಯಾಂಗ ಬಿ?
ಏ ಮನೆ ಒಳಗೆ ಬಿಟ್ಕೊಂಡ್ಲ ಅಂದ್ರೆ ಮುಗಿದು ಹೋತು. ಇನ್ನು ತಾನ ಒಪ್ಕೊಂತಾಳ ಸುಮ್ಮರು. ಅದೇನ ಅಂತಾರಲ್ಲ, ಊರಿಗೆ ಬಂದಾಕಿ ನೀರಿಗೆ ಬರ್ಲಾರ್ದ ಇರ್ತಾಳ ನಮ್ಮಲ್ಲ, ಆಟ ಗೊತ್ತಿಲ್ಲ ಅಲ್ಲ ನಿನಗೆ. ಇದನ್ನು ಹೆಂಗಾರ ಮಾಡಿ ಸುದ್ದಿ ಮಾಡೋಣಂತ. ಹ್ಞೂ ನೀನು ಏಕದಮ್ಕ ಹತ್ತನೇ ಪ್ಯಾಟರ್ನ್ಗೆ ಹತ್ತಕ್ಕೋಕಿ ಹಂಗ ತೀರಬಾರ್ದು, ಒಂದೊಂದು ಪ್ಯಾಟರ್ನ್ಗೆ ಎತ್ಕೊಂತ ಹೋಗ್ಬೇಕು ಅಂದ್ರೆ ಅದ ಶಾಶ್ವತ ಆಗಿರೋದು. ನೀ ಏಕದಮ್ಕ ಹತ್ತನೇ ಪ್ಯಾಟರ್ನ್ಗೆ ಹತ್ತಿದೆ ಅಂದ್ರೆ ಹಾಂ ಅದು ಅಷ್ಟೊಂದು ಖುಷಿನೂ ಇರಂಗಿಲ್ಲ. ಮತ್ತು ಹೊಳ್ಳಿ ಬಿದ್ದೆ ಅಂದ್ರೆ ಎಲ್ಲಿ ಪತ್ತೆ ಇಲ್ಲಾರ್ದಂಗೆ ಪಾತಾಳಕ್ಕೆ ಬೀಳ್ತಿ. ತಾಳ್ಮೆಯಿಂದ ಇರ್ಬೇಕು. ಹ್ಞೂ ಒಂದೊಂದು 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 ಮೆಟ್ಲು ಹತ್ಕೊಂತ ಹೋಗ್ಬೇಕಪ್ಪ.
ಆದ್ರೂ ಏನು ಬಿ ನೀ ಭಾರಿ ಇದಿ ತಗೋ. ಹಾಂ, ಇಟ್ಟೋತನ ನಮ್ಮವ್ನ ಮಾತಾಡಕ್ಕೆ ಬಿಟ್ಟು ಏಕದಮ್ಕ ಒಂದು ಆಟಂ ಬಾಂಬ್ ಹೋಗದ್ ಬಿಟ್ಟು. ಹ್ಞೂ ಅದೇನು ಟೂಸ್ ಆಗ್ಲಿಲ್ಲವ, ಪಡ್ಡಂತ ಸೌಂಡ ಮಾಡ್ತು ತಗೋ.
ರೇಣುಕ ಅಲ್ಲೇ ನಿಂತಿಯಲ್ಲ, ಇನ್ನೇನೈತಿ, ಬಾ ಒಳಗೆ. ಗಾಯತ್ರಿ, ಪಾರವನು ಡ್ಯೂಟಿಗೆ ಹೋಗ್ಯಾಳವ. ಮೊದಲೇ ಸಲ ಮನೆಗೆ ಬಂದಾಳ ಸೊಸಿ, ಹೋಗು ಆರತಿ ಮಾಡಿ ಒಳಗೆ ಕರ್ಕೊ. ಈಕೆ ಹಗರ ಇಲ್ಲ, ಈಕೆ ಸಕ್ಕು ಬಾಯಿ ಗಂಡ ಗುಂಡಿ ಮಾಡಿ ಗಂಡಗೊಂದು ಹೆಂಡತಿ ಮಾಡಿ ಬಿಡ್ತಾ. ಏ ಲಕ್ಷ್ಮಿ, ಪಿಕ್ಕಿ ಪಿಕ್ಕಿ ನೋಡ್ಕೊಂತ ನಿಂತಿಯಲ್ಲ, ಹೋಗು ನಿನ್ ಹೆಂಡತಿ ಮಗಳು ನಿಂದ್ರ ಹೋಗು. ರೇಣುಕ ನನಗೂ ಹ್ಮ್ ಈಗ ಚಂದ ಕಾಣಕತ್ತಿ ನೋಡಕ. ಹ್ಮ್ ಆರತಿ ಮಾಡಿ ಒಳಗೆ ಕರ್ಕರವ. ಒಂದ್ ಹಾಡ ಹಾಡ ಹುಡುಗಿ. ಆರತಿ ಎತ್ತಿರೆ ಲಕ್ಷ್ಮಣ್ ಮಾಮಾಗೆ ರೇಣುಕಗೆ, ಆರತಿ ಎತ್ತಿರೆ ಲಕ್ಷ್ಮಣ್ ಮಾಮಾಗೆ ರೇಣುಕಕ್ಕೆ. ಅಯ್ಯಯ್ಯ ಸಾಕು ಬಿಡಿವ. ಹ್ಮ್ ಪದ ಬಾ ಚಂದ ಇತ್ತು, ಸಾಕು ಸಾಕು.